ನೇಹಾ ಹಿರೇಮಠ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಜೈ ಭವಾನಿ ನವರಾತ್ರಿ ಉತ್ಸವ ಮಂಡಳ ಬಸವನಗುಡಿ ಹುಕ್ಕೇರಿ ಇವರ ವತಿಯಿಂದ ನಗರದ ಸಂಭಾಜಿ ಮಹಾರಾಜರ ವೃತ್ತದ ಬಳಿ ಕುಮಾರಿ ನೇಹಾ ಹಿರೇಮಠ ಅವರ ಭಾವಚಿತ್ರ ಇಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕ್ಯಾಂಡಲ್ ಹಿಡಿದು ಮೌನಾಚರಣೆ ಮಾಡುವುದರ ಮುಖಾಂತರ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜೈ ಭವಾನಿ ನವರಾತ್ರಿ ಉತ್ಸವ ಮಂಡಳ ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. ವರದಿಗಾರ ಪ್ರಶಾಂತ್ ಪೋತದಾರ್, S1 TV news Kannada, Hukkeri.
ನೇಹಾ ಹಿರೇಮಠ ಅವರಿಗೆ ಆಗಿರುವಂಥ ಅನ್ಯಾಯನ ಇನ್ನು ಮುಂದೆ ಯಾವುದೇ ಹೆಣ್ಮಕ್ಳಿಗೆ ಆಗಬಾರ್ದು. ಫಯಾಜ್ ಅನ್ನೋ ಆರೋಪಿಗೆ ಇನ್ನು ಮುಂದೆ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕಾದ್ರೆ, ಕಣ್ಣು ಹಾಕಬೇಕಾದ್ರೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಬರಬೇಕು. ಅಂಥ ಕಠಿಣವಾದ ಶಿಕ್ಷೆಯನ್ನು ಈ ಸರ್ಕಾರ ಕೊಡಬೇಕು ಅಂತ.
ಇವರನ್ನ ಫಯಾಜ್ ಅನ್ನುವಂಥ ಒಬ್ಬ ಧರ್ಮಾಂಧ ಸುಮಾರು 14 ಬಾರಿ ಚುಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿದ್ದು, ಆತನನ್ನು ಗಲ್ಲಿಗೇರಿಸಿ ಆ ಮುಖಾಂತರ ನೇಹಾ ಹಿರೇಮಠ ಸಹೋದರಿಗೆ ಒಂದು ಆತ್ಮ ತೃಪ್ತಿಯನ್ನು ಕೊಡುವಂತ ಸಿಗಲಿ ಅಂತೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ತಮ್ಮದೇ ಪಕ್ಷದ ಒಬ್ಬ ಕಾರ್ಪೊರೇಟರ್ ಮಗಳಿಗೆ ಒಂದು ರಕ್ಷಣೆ ಕೊಡಲಾರ್ದಂಥ ಒಂದು ಕಾಂಗ್ರೆಸ್ ಪಕ್ಷ ಇನ್ನು ಜನಸಾಮಾನ್ಯರಿಗೆ ಯಾವ ರೀತಿ ಒಂದು ರಕ್ಷಣೆ ಕೊಡ್ತೈತೆ ಅನ್ನುವಂಥದ್ದು ನಾವು ಎಲ್ಲ ವಿಚಾರ ಮಾಡ್ಬೇಕಾಗ್ತದ. ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಬರ್ತದ, ಅವಾಗ ಯಾವಾಗೆಲ್ಲ ಒಂದು ಕಾನೂನು ಸುವ್ಯವಸ್ಥೆ ಒಂದು ಹದಗೆಡುವಂಥ ಒಂದು ವಾತಾವರಣ ನಾವು ನೋಡ್ಕೊತ ಬಂದೀವಿ. ಅದಕ್ಕಾಗಿ ನಮ್ಮ ರಾಜ್ಯದ ದೊರೆಗಳದಾರ, ಸಿದ್ದರಾಮಯ್ಯನವರು ಆಗಲಿ, ಅವರ ಗೃಹ ಮಂತ್ರಿಗಳಾಗಲಿ, ಒಂದು ಸಿಲ್ಲಿ ಹೇಳಿಕೆಗಳನ್ನು, ಒಂದು ಹಗುರವಾದಂಥ ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸಬೇಕು. ಇಲ್ಲದೆ ಹೋದರೆ ಹಿಂದೂ ಧರ್ಮದ ಒಂದು ಕೋಪಕ್ಕೆ ನೀವು ಗುರಿಯಾಗ್ತೀರಿ ಅಂತ ಈ ಮೂಲಕ ಹೇಳಕ್ಕೆ ನಾ ಬಯಸ್ತೀನಿ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.